ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರು ವಿದ್ಯಾವಂತರಾಗಿದ್ದರೂ ನಿರುದ್ಯೋಗಿಗಳಾಗಿ ಉಳಿಯುತ್ತಿದ್ದಾರೆ. ಅಲ್ಲದೆ ತಾಲೂಕಿನಲ್ಲಿ ಬಹಳಷ್ಟು ಹಿಂದುಳಿದ ಪ್ರದೇಶವಾಗಿರುವ ಸಾದಲಿ ಹೋಬಳಿಯಲ್ಲಿ ಬಹಳಷ್ಟು ನಿರುದ್ಯೋಗಿಗಳಿದ್ದಾರೆ. ಅವರಿಗಾಗಿ ಮಿನಿ ಉದ್ಯೋಗ ಮೇಳವನ್ನು ಏರ್ಪಡಿಸಲಾಗಿದೆ ಎಂದು ತಲಕಾಯಲಬೆಟ್ಟ ವೆಂಕಟರಮಣ ಸ್ವಾಮಿ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಡಿ ಪಿ ನಾಗರಾಜ್ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ತಲಕಾಯಲಬೆಟ್ಟ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೆಲಸಕ್ಕಾಗಿ ಉದ್ಯೋಗ ಮೇಳ ನಡೆಯಿತು. ಉದ್ಯೋಗ ಮೇಳವನ್ನು ಕುರಿತು ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾದೇನಹಳ್ಳಿ ರವಿ, ಕೆ ಆನಂದ್, ಪಾಂಡುರಂಗ ಇನ್ನಿತರರು ಹಾಜರಿದ್ದರು.
ತಲಕಾಯಲ ಬೆಟ್ಟ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಏನು ನಮ್ಮ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಏರ್ ಇಂಡಿಯಾ ಕಂಪನಿ ವತಿಯಿಂದ ಏರ್ ಇಂಡಿಯಾ ಕಂಪನಿ ವತಿಯಿಂದ ನಾವು ಮಿನಿ ಉದ್ಯೋಗ ಮೇಳ ಅಂತ ನಮ್ಮ ಈ ಒಂದು ವೆಂಕಟರಮಣ ಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಒಂದು ಆಯೋಜನೆ ಮೇರೆಗೆ ಸುಮಾರು ಈ ಸುತ್ತಮುತ್ತಲಿನ ಸಾದಲಿ, ಬಶೆಟ್ಟಿಹಳ್ಳಿ ಹೋಬಳಿ ಹಾಗೂ ಇತರೆ ತಾಲೂಕು ಮತ್ತು ಜಿಲ್ಲೆಗಳಿಂದ ಏನೀಗ ಆಗಮಿಸಿದ್ದಾರೆ. ಯಾರು ನಿರುದ್ಯೋಗ ಯುವಕರಿದ್ದಾರೆ, ಅವರಿಗೆ ಸ್ವಾವಲಂಬಿ ಜೀವನ ಕೊಡಲಿಕ್ಕೆ ಈಗ ಒಂಬತ್ತನೇ ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ತರಗತಿ, ಪಿ ಯು ಸಿ, ಡಿಗ್ರಿ ಮತ್ತು ಅದರ ಜೊತೆಗೆ ಉತ್ತೀರ್ಣ ಆಗಿರ್ಬೋದು, ಅನುತ್ತೀರ್ಣ ಆಗಿರೋರ್ಗು ಸಹ ಈ ಒಂದು ಮೇಳದಲ್ಲಿ ಕೆಲಸಕ್ಕೆ ತಗೊಳ್ತಾ ಇದ್ದಾರೆ. ಇದು ಅದು ಅಲ್ದಿರ ಹೆವಿ ಡ್ರೈವಿಂಗ್ ಲೈಸೆನ್ಸು ಮತ್ತು ಡ್ರೈವಿಂಗ್ ಕಲ್ತಿರೋರ್ಗೂ ಸಹ ಈ ಒಂದು ಸಂದರ್ಭದಲ್ಲಿ ಅವರು ಸಹ ಸಂದರ್ಶನ ಮಾಡಿ ಈ ಒಂದು ಉದ್ಯೋಗಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಸಮಿತಿಗೆ ಈ ಹದಿನೈದು ದಿನ ಹಿಂದೆ ನಮ್ಮ ಇವರು ರಾಜಗೋಪಾಲ್ ಮತ್ತು ಆ ಏರ್ ಇಂಡಿಯಾ ಕಂಪ ಏರ್ ಇಂಡಿಯಾದವರು ಸಿಬ್ಬಂದಿ ವರ್ಗದವ್ರು ಬಂದು ನಮ್ಮನ್ನು ಸಂದರ್ಶನ ಮಾಡಿ, ನೀವು ಈ ಒಂದು ಅವಕಾಶ ಮಾಡಿಕೊಟ್ರೆ ಇಲ್ಲಿನ ಸ್ಥಳೀಯ ಒಂದು ಉದ್ಯೋಗಕ್ಕೆ ಅವಕಾಶ ಕೊಟ್ಟರೆ ಅವ್ರಿಗೆ ಉದ್ಯೋಗ ಮಾಡಲಿಕ್ಕೆ ನಾವೆಲ್ಲ ಕಾಲಾವಕಾಶ ಕೊಡ್ತೀವಿ. ಮತ್ತು ಜೊತೆಗೆ ನಮ್ಮ ದಿಬ್ಬೂರಲ್ಲಿ ಏನು ಕೇಂದ್ರ ಸ್ಥಾನಕ್ಕೆ ನಾವು ಒಂದು ವೇಗ ವಾಹನವನ್ನು ಒಂದು ಕಳಿಸ್ಕೊಡ್ತೀವಿ. ಒಂದು ಅಟ್ಲೀಸ್ಟ್ ಒಂದು ನೂರು ಜನ ಸಿಕ್ಕಿದ್ರೆ ನಾವು ಇಲ್ಲಿಂದ ಡೈಲಿ ಪಿಕಪ್ ಅಂಡ್ ಡ್ರಾಪ್ ಮಾಡೋಕ್ಕೆ ನಾವು ವಾಹನವನ್ನು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆ ಒಂದು ಮೇರೆಗೆ ಈ ದಿನ ಸುಮಾರು ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಹುಡುಗರು, ಹುಡುಗಿಯರು ಮತ್ತು ಯುವತಿಯರು, ಹುಡುಗರು ಮತ್ತು ಪುರುಷರು ಮತ್ತು ಮಹಿಳೆಯರು ಸಹ ಭಾಗವಹಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೇದಾಗಲಿ. ಇದು ಅಷ್ಟೇ, ಮುಂದಿನ ನಾವು ದಿನಗಳಲ್ಲಿ ಈ ದಿನ ನೋಡ್ತೀವಿ, ಮುಂದಿನ ದಿನಗಳ ಸಹ ಇಂಥದನ್ನ ಇನ್ನೂ ಸ್ವಲ್ಪ ಪಬ್ಲಿಸಿಟಿ ಮಾಡಿ ಮತ್ತು ಯೂಟ್ಯೂಬ್ಗಳಲ್ಲಿ ಎಲ್ಲ ಕೊಟ್ಟು ಮತ್ತು ಪೇಪರ್ ಪಬ್ಲಿಕೇಶನ್ಸು ಮತ್ತು ಯೂಟ್ಯೂಬ್ಗಳಲ್ಲಿ ಮತ್ತು ಎಲ್ಲ ಒಂದು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ಇನ್ನೂ ಒಂದು ಸಲ ನಾವು ಈ ಒಂದು ಉದ್ಯೋಗ ಮೇಳ ಮಾಡಿ ನಮ್ಮ ಹುಡುಗರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ನಾವೆಲ್ಲ ನಮ್ಮ ಸಮಿತಿ ವತಿಯಿಂದ ಯೋಚನೆ ಮಾಡಿ ತೀರ್ಮಾನ ಮಾಡಿದ್ವಿ. ಎಲ್ರಿಗೂ ಒಳ್ಳೇದಾಗಲಿ.
ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ವತಿಯಿಂದ
ಜೋರಿಗೆ ಮಾತಾಡಿ.
ಒಂದು ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ಒಂದು ಉದ್ಯೋಗ ಮೇಳವನ್ನು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಡಿ ಪಿ ನಾಗರಾಜರವರು ಮತ್ತು ಹಿರಿಯ ಸದಸ್ಯರಾದಂಥ ತಿಮ್ನಾಯಕನಹಳ್ಳಿ ಕೆ ಆನಂದಣ್ಣವರು, ಮತ್ತೊಬ್ಬ ಹಿರಿಯರಾದಂಥ ಅಶ್ವಥ್ ರೆಡ್ಡಿಯಣ್ಣವರು, ಶ್ರೀನಿವಾಸ ರೆಡ್ಡಿಯವರು, ಗೋಪಾಲ್ ರೆಡ್ಡಿ, ಪಾಂಡು, ಸೀತಾರಾಮ್, ವ್ಯವಸ್ಥಾಪನಾ ಸಮಿತಿ ಎಲ್ಲರ ವತಿಯಿಂದ ಕೂಡ ಇಲ್ಲಿ ಸ್ಥಳೀಯವಾಗಿ ನಿರುದ್ಯೋಗ ನಿವಾರಣೆಗೆ ದೇವನಹಳ್ಳಿ ಕೆಂಪೇಗೌಡ ಏರ್ಪೋರ್ಟ್ ಮತ್ತು ಏರ್ಕ್ರಾಫ್ಟ್ ಏರ್ ಇಂಡಿಯಾ ಸಂಸ್ಥೆಯಿಂದ ಅವರ ವತಿಯಿಂದ ಇಲ್ಲೊಂದು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದೀವಿ.
ಸೀತಕ್ಕ ನೀವು.
ಇಲ್ಲೇನಪ್ಪ ಅಂದರೆ ನಮ್ಮ ಉದ್ದೇಶ ಸ್ಥಳೀಯವಾಗಿ ನಿರುದ್ಯೋಗ ನಿವಾರಣೆ ಮಾಡುವಂಥದ್ದು. ಇಲ್ಲಿ ಯಾವುದೇ ಒಂದು ಎಂಟ್ರೆನ್ಸಿ ಫೀಸ್ ಇಲ್ದಿರ ಅಥವಾ ಯಾವುದೇ ಒಂದು ಕಮಿಷನ್ ಇಲ್ದಿರ ನೇರವಾಗಿ ಸಂದರ್ಶನ ಮಾಡಿ ನಾವಿಲ್ಲ ದೇವಸ್ಥಾನದ ಸಮಿತಿಯ ವತಿಯಿಂದಲೇ ಕೂಡ ಅವರಿಗೆ ಒಂದು ತಿಂಡಿ ವ್ಯವಸ್ಥೆಯನ್ನು ಕೂಡ ಮಾಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಒಂದು ಆಶಾಭಾವನೆಯಿಂದ ನಮ್ಮ ವ್ಯವಸ್ಥಾ ಸಮಿತಿ ಎಲ್ಲ ಅಧ್ಯಕ್ಷ ಮತ್ತು ಸದಸ್ಯರ ಆದಿಯಾಗಿ ಇಲ್ಲಿ ಪಾಲ್ಗೊಂಡು ಅವರಿಗೆ ಶುಭವನ್ನು ಹಾರೈಸಿ ಈಗಾಗಲೇ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಆ ಇಂಟರ್ವ್ಯೂ ಮಾಡೋಕ್ಕೆ ಬಂದಿರತಕ್ಕಂಥ ಆ ಸಂಸ್ಥೆಯವರು, ಎರಡನೇ ಸಂಸ್ಥೆಯವ್ರಿಗೂ ಕೂಡ ಮುಂದಿನ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಎರಡು ಮಾತನ್ನು.